ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸುತ್ತಿರುವ ಎಸ್ ರಘುನಾಥ್ ಅವರಿಗೆ ಬ್ರಾಹ್ಮಣ ಸಮುದಾಯದ ಮುಖಂಡರು, ಸಂಘಟನೆಗಳ ಬೆಂಬಲ. ಸಮಾನ ಮನಸ್ಕ ಹಾಗೂ ವಿಪ್ರ ಸಮುದಾಯದ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿರುವವರನ್ನ ಒಗ್ಗೂಡಿಸಿ ಬ್ರಾಹ್ಮಣ ಸಮುದಾಯವನ್ನ ಅಭಿವೃದ್ಧಿಪಡಿಸುವುದು ನಮ್ಮ ಉದ್ದೇಶ ಎಂದು ಆರ್ ಲಕ್ಷ್ಮೀಕಾಂತ್ ಹೇಳಿದ್ದಾರೆ. ದಾಸರಹಳ್ಳಿ ಸಮೀಪದ ಖಾಸಗಿ ಸಭಾಂಗಣದಲ್ಲಿ ವಿಪ್ರ ಸ್ನೇಹ ಮಿಲನ ಮತ್ತು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸುತ್ತಿರುವ ಎಸ್ ರಘುನಾಥ್ ಅವರನ್ನ ಬೆಂಬಲಿಸಿ ಬ್ರಾಹ್ಮಣ ಸಂಘಟನೆಗಳು ಮತ್ತು ಮುಖಂಡರ ಸಭೆ ನಡೆಸಲಾಗಿದೆ. ಬಳಿಕ ಮಾತನಾಡಿದ ಹಿರಿಯ ಉಪಾಧ್ಯಕ್ಷ ಆರ್ ಲಕ್ಷ್ಮೀಕಾಂತ್ ಮಾತನಾಡಿ,
ನಿಕಟಪೂರ್ವ ಹಿರಿಯ ಉಪಾಧ್ಯಕ್ಷ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ. ಈಗಾಗಲೇ ಈ ಪ್ರಸ್ತುತ ಈ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆಯಲ್ಲಿ ಅಭ್ಯರ್ಥಿಯಾಗಿ ಇವತ್ತು ಎಲ್ಲರ ಸಹಮತದಿಂದ ಸ್ಪರ್ಧಿಸ್ತಕ್ಕಂಥ ನಮ್ಮ ರಘುನಾಥ್ ಅವರು ಈಗಾಗಲೇ ಇದ್ರ ಬಗ್ಗೆ ಮಾತನಾಡಿದ್ದಾರೆ ತಮ್ಮ ವಾಹಿನಿ ಜೊತೆ. 2024 ಡಿಸೆಂಬರ್ನಲ್ಲಿ ನಡೀತಕ್ಕಂಥ ಚುನಾವಣೆಯಲ್ಲಿ ಹಿಂದೆ ಅವರು ಹೇಳಿದಾಗೆ ನಾವು ಈ 3 ವರ್ಷದ 3 ಜನ ಅಭ್ಯರ್ಥಿಗಳಾಗಿ, ನಾನು ಒಬ್ಬ ಅಭ್ಯರ್ಥಿಯಾಗಿದ್ದೆ, ರಘುನಾಥ್ ಅವರೊಬ್ಬರು, ಇನ್ನೊಬ್ಬರು ಅಶೋಕ್ ಅರ್ನಳ್ಳಿ. ಆ 3 ಜನ ಅಭ್ಯರ್ಥಿಗಳಾಗಿದ್ದಾಗ ಮತ ವಿಭಜನೆ ಆಯಿತು. ಅದರಲ್ಲಿ ನಾನು ನನ್ನ ಮತವನ್ನು ತಗೊಂಡೆ, ರಘುನಾಥ್ ಅವರು ಅವ್ರ ಮತವನ್ನು ತಗೊಂಡ್ರು, ಅಶೋಕ್ ಅರ್ನಳ್ಳಿ. ಈಗ ರಘುನಾಥ್ ಅವರು ನಾವು ಒಟ್ಟಿಗೆ ಈ ಒಂದು ಇಬ್ರು ಸಾಮರ್ಥ್ಯದಿಂದ ಆವತ್ತೇ ನಾವೇನಾದ್ರು ಅಭ್ಯರ್ಥಿಯಾಗಿ ಒಬ್ರು ಆಗಿದ್ದಿದ್ರೆ ಬಹುಶಃ ನಮ್ಮಲ್ಲಿ ಯಾರಾದ್ರೂ ಒಬ್ರು ಅವತ್ತಿನ ಅಧ್ಯಕ್ಷರಾಗಿ ಆಯ್ಕೆ ಆಗತಕ್ಕಂಥದ್ದು ಚುನಾವಣಾ ಫಲಿತಾಂಶದ ಮುಖಾಂತರ ನಮಗೆ ಅರಿವಾಯ್ತದು. ಆ ದೃಷ್ಟಿಯಿಂದ ಈ ಸಂದರ್ಭದಲ್ಲಿ ಇಬ್ಬರು ಒಟ್ಟಾಗಿ ನಾವು ಈ ಚುನಾವಣೆಗೆ ಹೋಗೋಣ ಮತ್ತು ಅವರು ಅಪೇಕ್ಷೆ ಪಟ್ಟು ಮತ್ತೆ ಹೆಚ್ಚು ಕೆಲಸ ಮಾಡೋಣ ಜೊತೆಯಲ್ಲಿ ಅಂತಕ್ಕಂಥ ದೃಷ್ಟಿಯಿಂದ ನಾನು ಸಂಪೂರ್ಣವಾಗಿ ನನ್ನ ಇಡೀ ರಾಜ್ಯದ ಎಲ್ಲ ಮುಖಂಡರ ಜೊತೆ ಮಾತನಾಡಿ ಅವರು ನಾವು ಒಟ್ಟಾಗಿ ಹೋಗಿ ಈ ಸರಿ ಅವರು ಅಭ್ಯರ್ಥಿಯಾಗಿ ಈ ಒಂದು ಮಹಾಸಭಾವನ್ನು ಮುನ್ನಡೆಸ್ತಕ್ಕಂಥ ಒಂದು ಅವಕಾಶ ಆಗುತ್ತೆ. ಅದಕ್ಕೋಸ್ಕರ ನಾವೆಲ್ಲರೂ ಒಟ್ಟಾಗಿ ಈ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ ರಾಜ್ಯದ ಎಲ್ಲ ಭಾಗಗಳಲ್ಲಿ, ಜಿಲ್ಲಾ, ತಾಲೂಕು ಮತ್ತು ಹೋಬಳಿ ಕೇಂದ್ರದಲ್ಲೂ ಸಹ ನಮ್ಮ ಬ್ರಾಹ್ಮಣರು ಅನೇಕ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ, ಕಷ್ಟ ಕಾರ್ಪಣ್ಯದಿಂದ ಇದ್ದಾರೆ. ಅವರ ಸಂಕಷ್ಟಕ್ಕೆ ನಾವು ಸ್ಪಂದಿಸ್ತಕ್ಕಂಥ ಕೆಲವು ಕಲ್ಯಾಣ ಕಾರ್ಯಕ್ರಮಗಳನ್ನ ಹಾಕೊಂಡು ಮಹಾಸಭಾ ಮುನ್ನಡೆಸ್ತಕ್ಕಂಥದ್ದು ಇಬ್ಬರು ಒಟ್ಟಾಗೋಣ, ಇದರಲ್ಲಿ ಯಾವುದೇ ರೀತಿ ಗುಂಪಿಲ್ಲ ಮತ್ತು ನಾವು ಸಾಮರ್ಥ್ಯದಿಂದ ಈ ಒಂದು ಚುನಾವಣೆಯಲ್ಲಿ ಭಾಗವಹಿಸೋಣ ಅಂತ ಹೇಳಿ ಮತ್ತೊಮ್ಮೆ ರಘುನಾಥ್ ಅವರಿಗೆ ಇಡೀ ಬ್ರಾಹ್ಮಣ ಸಮುದಾಯ ಅವರ ಒಂದು ಸರಳತೆಗೆ, ಸಜ್ಜನಿಕೆಗೆ ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡಿ ಮಹಾಸಭಾದಲ್ಲಿ ಸರಿ ಕೆಲಸ ಮಾಡೋಣ. ಮಹಾಸಭಾ ಬಹುತೇಕ ಇಡೀ ರಾಜ್ಯದಲ್ಲಿ ಇದನ್ನ
ಬ್ರಾಹ್ಮಣ ಮಹಾಸಭಾದಲ್ಲಿ ಕಳೆದ 35 ವರ್ಷಗಳ ಕಾಲ ವಿವಿಧ ಸ್ಥಾನದಲ್ಲಿ ಅಲಂಕರಿಸಿ ಸಮುದಾಯ ಸಂಘಟನೆ ಶ್ರಮಿಸಿದ್ದೇನೆ. ಅಧ್ಯಕ್ಷ ಸ್ಥಾನ ಅಂದ್ರೆ ಸಮಾಜವನ್ನ ಮುನ್ನಡೆಸಲು ಅಭಿವೃದ್ಧಿಗೆ ಶ್ರಮಿಸಬೇಕು. ಆದ್ರೆ ಸರ್ವಾಧಿಕಾರತ್ವ ಧೋರಣೆ ಸರಿಯಲ್ಲ. ಸಂಘದಲ್ಲಿ ಸೇವಾ ಮನೋಭಾವನೆ ಕೆಲಸ ಮಾಡುವವರಿಗೆ ಬೆಂಬಲ, ಸಹಕಾರ ಕೊಡಬೇಕು ಎಂದರು. ಪರಿವರ್ತನಾ ಸಮಯ ಬಂದಿದೆ. ಬ್ರಾಹ್ಮಣ ಮಹಾಸಭಾದ ಸದಸ್ಯರು ಚಿಂತನೆ ಮಾಡಬೇಕು. ಬ್ರಾಹ್ಮಣ ಸಮುದಾಯದ ಅಭಿವೃದ್ಧಿ ಚಿಂತನೆ ಮಾಡುವ ಮತ್ತು ಗುಂಪುಗಾರಿಕೆ ತೊಲಗಿಸಿ ಎಲ್ಲರನ್ನೂ ಕೂಡ ಸಹೋದರತ್ವದಲ್ಲಿ ಸಂಘಟನೆ ಮಾಡಲು ನಿರ್ಧಾರ ಮಾಡಲಾಗಿದೆ. ಹಾಗಾಗಿ ಈ ಬಾರಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷ ಸ್ಥಾನಕ್ಕೆ ಎಸ್ ರಘು ಸ್ಪರ್ಧೆ ಮಾಡ್ತಾ ಇದ್ದು, ನನ್ನ ಸಂಪೂರ್ಣ ಬೆಂಬಲ ಸಹಕಾರ ನೀಡ್ತೀನಿ, ನಿಮ್ಮ ಸಹಕಾರವಿರಲಿ ಎಂದರು. ಇನ್ನು
ನಿಕಟಪೂರ್ವ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಉಪಾಧ್ಯಕ್ಷನಾಗಿದ್ದೀನಿ ಮತ್ತು ಶ್ರೀನಾಡು ಮಹಾಸಭಾದ ಅಧ್ಯಕ್ಷನಾಗಿ ಕೆಲಸ ಮಾಡ್ತಿದ್ದೀನಿ. ನಾನು ಇವತ್ತಿನ ದಿವಸದ ಈ ಸಮ್ಮಿಲನ ಕಾರ್ಯಕ್ರಮದ ಬಗ್ಗೆ ಹೇಳೋದಾದರೆ, ಇಬ್ಬರು ಸೇರಿರ್ತಕ್ಕಂಥ ಲಕ್ಷ್ಮೀಕಾಂತ್ ಮತ್ತು ರಘುನಾಥ್ ಅವರ ಬಗ್ಗೆ ಏನು ಅಂತಂದರೆ, ಲಕ್ಷ್ಮೀಕಾಂತ್ರವರು ಸುಮಾರು 30-35 ವರ್ಷಗಳಷ್ಟು ಕಾಲ ಸುದೀರ್ಘವಾಗಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಸೇವೆ ಸಲ್ಲಿಸಿ ರಾಜ್ಯಾದ್ಯಂತ ನಮ್ಮ ವಿಪ್ರ ಪ್ರಮುಖರಲ್ಲಿ ಎಲ್ರಿಗೂ ಕೂಡ ಮನೆ ಮಾತಾಗಿರ್ತಕ್ಕಂಥವ್ರು. ಅಲ್ಲದೆ ಅವರು ಅತ್ಯಂತ ಪ್ರಬಲವಾದ ಸಕ್ರಿಯವಾದ ಕಾರ್ಯಕಾರಿ ಇವರನ್ನು ಹೊಂದಿದ್ದಾರೆ. ಜೊತೆಗೆ ರಘುನಾಥ್ರವರು ಹಿಂದಿನ ಬಾರಿ ಮಿಂಚಿನಂತೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾಕ್ಕೆ ಎಂಟರ್ ಆದರೂ ಕೂಡ ಅವರು ತಮ್ಮ ಹೆಚ್ಚಿನ ಇದನ್ನು ಉಪಯೋಗಿಸಿದ್ರು. ಅದಾದ ಮೇಲೂ ಕೂಡ ತಮ್ಮ ಬ್ರಾಹ್ಮಣ ಸಮುದಾಯದ ಎಲ್ಲ ಉಪಪಂಗಡಗಳನ್ನು ಜೊತೆಯಲ್ಲಿಟ್ಟುಕೊಂಡು ಕೆಲಸ ಮಾಡಿ ಹೆಚ್ಚಿನ ಬೆಂಬಲವನ್ನು ಅವರು ಇಟ್ಕೊಂಡಿದ್ದಾರೆ. ಹಾಗಾಗಿ ಇವರಿಬ್ಬರ ಸ್ನೇಹಿತತ್ವದಿಂದ ಈ ಬಾರಿಯ ಎಲ್ಲ ಚುನಾವಣೆಯಲ್ಲಿ ರಘುನಾಥ್ರವರು ಜಯಗಳಿಸ್ತಕ್ಕಂಥದ್ದು ಶತಸಿದ್ಧ ಅಂತ ಹೇಳ್ಬಿಟ್ಟು ನಮ್ಮ ಎಲ್ಲರ ಅಭಿಪ್ರಾಯ, ಅದರಂತೆ ನಮ್ಮ ರಾಜ್ಯದ ಎಲ್ಲ ವಿಪ್ರಬಂಧುಗಳ ಅಭಿಪ್ರಾಯವಾಗಿದೆ. ಹಾಗಾಗಿ ಈ ಮೂಲಕ ನಾನು ನಿಮ್ಮ ವಾಹಿನಿಯ ಮೂಲಕ ಎಲ್ಲ ನಮ್ಮ ವಿಪ್ರಬಂಧುಗಳನ್ನ ಕೇಳ್ಕೊಳ್ಳೋದಿಷ್ಟೇ, ರಘುನಾಥ್ರವರನ್ನ ಜಯಶೀಲರನ್ನಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಮತ್ತೊಮ್ಮೆ ಕೇಳ್ಕೊಳ್ತೀನಿ. ಧನ್ಯವಾದಗಳು.
ಅಸೆಂಟ್ ಪದವಿ ಪೂರ್ವ ಕಾಲೇಜು 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮ ಕಾಲೇಜಿನ ವಿದ್ಯಾರ್ಥಿ ರಾಜ್ಯಕ್ಕೆ 6ನೇ ರ್ಯಾಂಕ್ ಪಡೆದಿದ್ದು, ನಮ್ಮಲ್ಲಿ ಪ್ರಥಮ ಪಿಯುಸಿ ಮತ್ತು ದ್ವಿತೀಯ ಪಿಯುಸಿ ಇದ್ದು, PCMB, PCMCS, CEBA, SEBA, PUC, JEE Mains advanced, PUC, NEET, PUC, CET ಕೋರ್ಸ್ಗಳು ಇದ್ದು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಕಾಲೇಜಿನ ಸಾಂಸ್ಕೃತಿಕ ಚಟುವಟಿಕೆಗೆ ದೊಡ್ಡದಾದ ಹಾಲ್ ಕೂಡ ಇದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಅಸೆಂಟ್ ಪದವಿ ಪೂರ್ವ ಕಾಲೇಜು, ಹೆಸರುಘಟ್ಟ ಮುಖ್ಯ ರಸ್ತೆ, 8ನೇ ಮೈಲು ಹತ್ತಿರ, ಬೆಂಗಳೂರು 570073. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7795141608 ಹಾಗೂ 8050495666 ಹಾಗೂ 8050495777.
ಬರಲಿ ಎಂದರು. ಇನ್ನು ಆಕಾಂಕ್ಷಿ ಅಭ್ಯರ್ಥಿ ಎಸ್ ರಘುನಾಥ್ ಮಾತನಾಡಿ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆ ಡಿಸೆಂಬರ್ನಲ್ಲಿ ನಡೆಯುವ ಸಂಭವವಿದೆ. ರಾಜ್ಯದಲ್ಲಿ ಇರುವ ಬ್ರಾಹ್ಮಣ ಸಮುದಾಯದ ಮತದಾರರ ಭೇಟಿ ಮಾಡಿ ಬ್ರಾಹ್ಮಣ ಸಮುದಾಯದ ಅಭಿವೃದ್ಧಿಗಾಗಿ ಚುನಾವಣೆ ಪ್ರಣಾಳಿಕೆಯನ್ನ ಘೋಷಣೆ ಮಾಡಿ ಪ್ರತಿ ಸದಸ್ಯರನ್ನ ಭೇಟಿ ಮಾಡಲಾಗುತ್ತೆ. ಅಧ್ಯಕ್ಷ ಸ್ಥಾನದ ಜೊತೆಯಲ್ಲೇ ಜಿಲ್ಲಾ ಪ್ರತಿನಿಧಿಯನ್ನ ಆಯ್ಕೆ ಮಾಡಲು ಮತದಾನ ಮಾಡಬೇಕು. ಬ್ರಾಹ್ಮಣ ಮಹಾಸಭಾದಲ್ಲಿ ಪ್ರಜಾಪ್ರಭುತ್ವದ ಕೊರತೆ ಇದೆ. ಮಹಾಸಭಾದಲ್ಲಿ ಬದಲಾವಣೆ ತರಬೇಕು. ಬೈಲ ತಿದ್ದುಪಡಿ ಮಾಡಬೇಕಾಗಿತ್ತು, ಅದು ಆಗಲಿಲ್ಲ. ನಿಮ್ಮೆಲ್ಲರ ಸಹಕಾರ ಬೆಂಬಲದಿಂದ ಈ ಬಾರಿ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾ ಇದ್ದೇನೆ. ನಿಮ್ಮ ಸಹಕಾರ ಬೆಂಬಲ ನೀಡಬೇಕು ಅಂತ ಮನವಿ ಮಾಡಿದ್ದಾರೆ.
ಚುನಾವಣೆಗೆ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾಗೆ. ಕೇವಲ 455 ಮತಗಳ ಅಂತರದಲ್ಲಿ ನಾನು ಕಳೆದ ಬಾರಿ ಪರಾಜಿತನಾಗಿದ್ದೆ. ಹಾಗಾಗಿ ಈ ಬಾರಿ ಕೂಡ ನಮ್ಮ ಎಲ್ಲ ಸ್ನೇಹಿತರು, ಹಿತೈಷಿಗಳು ಒತ್ತಾಯ ಮಾಡ್ತಾ ಇದ್ರು ಮತ್ತೆ ಸ್ಪರ್ಧೆ ಮಾಡಬೇಕು ಅಂತ ಹೇಳಿ. ಮತ್ತೆ ನಮ್ಮ ತಂಡದಲ್ಲೂ ಒಂದು ಚಿಂತನೆ ಇತ್ತು. ಕಳೆದ ಬಾರಿ ನಮ್ಮ ಜೊತೆಯಲ್ಲೇ ಸ್ಪರ್ಧೆ ಮಾಡ್ತಂದವರು ಆರ್ ಲಕ್ಷ್ಮೀಕಾಂತ್ರವರು. ಅವರು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಹಿರಿಯ ಮುಖಂಡರು, ಅನೇಕ ಜವಾಬ್ದಾರಿಗಳನ್ನು ಬ್ರಾಹ್ಮಣ ಸಮಾಜದಲ್ಲಿ ನಿಭಾಯಿಸಿದಂಥವರು. ಇತ್ತೀಚೆಗೆ ಅವರು ಬ್ರಾಹ್ಮಣ ಮಹಾಸಭಾದಲ್ಲಿ ಅವರು ಹಿರಿಯ ಉಪಾಧ್ಯಕ್ಷರಾಗಿ ಸಹ ಕೆಲಸ ಮಾಡಿರ್ತಾರೆ. ಅವ್ರ ಜೊತೆ ಕೂಡ ಮಾತನಾಡಿ ಒಂದು ಚರ್ಚೆಗೆ ಬಂದು ವೈಯಕ್ತಿಕವಾಗಿ ಅವ್ರ ಜೊತೆ ಮಾತಾಡಿದಂಥ ಸಂದರ್ಭದಲ್ಲಿ ನಾವಿಬ್ಬರು ಒಟ್ಟಾಗಿ ಹೋದ್ರೆ ಅನುಕೂಲ ಆಗತ್ತೆ ಅನ್ನೋ ಒಂದು ವಿಚಾರನ ಮುಂದೆ ಇಟ್ಕೊಂಡಂಥ ಸಂದರ್ಭದಲ್ಲಿ ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. ನಾವೆಲ್ಲರೂ ಒಂದು ಟೀಮ್ ಆಗಿ ಕೆಲಸ ಮಾಡೋಣ, ಈ ಬಾರಿ ಚುನಾವಣೆಯಲ್ಲಿ ಒಂದು ಬದಲಾವಣೆಯನ್ನ ತರೋಣ ಅಂತ ಹೇಳಿ ಒಂದು ನಿಶ್ಚಯ ಮಾಡಿದ್ದೇವೆ. ಹಾಗಾಗಿ ಈ ಚುನಾವಣೆಯಲ್ಲಿ ಬರುವಂತ ಡಿಸೆಂಬರ್ 20, 24ರಲ್ಲಿ ಚುನಾವಣೆ ನಡೆಯುವ ಸಾಧ್ಯತೆ ಇದೆ. ಈ ಚುನಾವಣೆಯಲ್ಲಿ ನಾವು ಬದಲಾವಣೆ ತರುವ ದೃಷ್ಟಿಯಲ್ಲಿ ನಾವು ಈ ಸ್ಪರ್ಧೆ ಮಾಡಬೇಕು ಅನ್ನೋದನ್ನ ಒಂದು ನಿರ್ಧಾರ ಮಾಡಿದ್ದೇವೆ. ಮುಂದೆ ನಮ್ಮ ಈ ಚುನಾವಣೆಗೆ ಬೇಕಾದಂತ ಏನೆಲ್ಲ ಪ್ರವಾಸಗಳು, ಪ್ರಚಾರಗಳು ಮಾಡಬೇಕು ಅದನ್ನೆಲ್ಲ ಕೈಗೊಳ್ತೇವೆ. ಅದ್ರ ಜೊತೆ ಜೊತೆಗೆ ನಾವು ಬ್ರಾಹ್ಮಣ ಸಭಾಗೆ ಮತ್ತು ನಮ್ಮ ಸಮಾಜಕ್ಕೆ ಏನು ಅನುಕೂಲ ಮಾಡಿಕೊಡ್ತೀವಿ ಅನ್ನೋದ್ರದ್ದು ಒಂದು ಪ್ರಣಾಳಿಕೆಯನ್ನು ಕೂಡ ಎಲ್ಲರೂ ಕೂತು ನಿರ್ಧಾರ ಮಾಡಿ ಅದನ್ನು ಬಿಡುಗಡೆ ಮಾಡೋರು ಸಹ ಇದ್ದೇವೆ.
ಎಲ್ಲ ಒಂದ್ ಕಡೆ ಅವಿರೋಧವಾಗಿ ಆಯ್ಕೆ ಆಗುವಂತ ಲಕ್ಷಣಗಳು ಕಾಣ್ತಾ ಇದೆ. ಇದ್ರ ಬಗ್ಗೆ.
ಅದು ನನಗೆ ಯಾವುದೇ ಅಂಥದ್ದೇನೋ ಸೂಚನೆಗಳು ಇಲ್ಲಿ ತನಕ ಯಾವುದೂ ಬಂದಿಲ್ಲ. ಹಾಗೇನಾದ್ರೂ ಆದ್ರೆ ಸ್ವಾಗತಿಸ್ತೀವಿ. ಸದ್ಯಕ್ಕಂತೂ ಅಂಥದ್ದೇನು ನಮ್ಮ ಮುಂದೆ ಯಾರೂ ಪ್ರಸ್ತಾವನೆ ಇಟ್ಟಿಲ್ಲ. ಸೊ ಚುನಾವಣೆ ನಡೆಯುವ ಸಾಧ್ಯತೆನೇ ಹೆಚ್ಚಿದೆ.
ವಿಪ್ರ ಸ್ನೇಹ ಮಿಲನ ಕಾರ್ಯಕ್ರಮದಲ್ಲಿ ಅಧ್ಯಾತ್ಮ ಚಿಂತಕ ಪಾವಗಡ ಪ್ರಕಾಶ್ ರಾವ್, ವಿದ್ಯಾ ವಾಚಸ್ಪತಿ ಅರುಳು ಮಲ್ಲಿಗೆ, ಪಾರ್ಥಸಾರಥಿ ವೇದ ಬ್ರಹ್ಮ ಶ್ರೀರಾಮಸ್ವಾಮಿ ಅಯ್ಯಂಗರ್, ಬಬ್ಬೂರು ಕೆಮ್ಮ ಸಂಘದ ಅಧ್ಯಕ್ಷ ಡಾಕ್ಟರ್ ಎವಿ ಪ್ರಸನ್ನ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ನಿಕಟಪೂರ್ವ ಹಿರಿಯ ಉಪಾಧ್ಯಕ್ಷ ಆರ್ ಲಕ್ಷ್ಮೀಕಾಂತ್, ಯುವಸಿರಿ ರಾಜ್ಯ ಘಟಕದ ಅಧ್ಯಕ್ಷ ಡಿಆರ್ ಚಂದ್ರಶೇಖರ್, ವಿಶ್ವ ವಿಪತ್ರಯ ಅಧ್ಯಕ್ಷ ಎಸ್ ರಘುನಾಥ್, ಬ್ರಾಹ್ಮಣ ಸಮುದಾಯದ ಮುಖಂಡರುಗಳು ಆಗದಂತಹ ಗೋಪಿನಾಥ್, ಎನ್ಆರ್ ಕುಲಕರ್ಣಿ, ಜಿಎಚ್ ಕುಲಕರ್ಣಿ, ಅಖಿಲ ಕರ್ನಾಟಕ ಮಧ್ವ ಮಹಾಸಭಾ ಮಹಿಳಾ ಅಧ್ಯಕ್ಷೆ ಮಾಲಿನಿ ಎನ್, ವಿಪ್ರ ಮಹಿಳಾ ಮುಖಂಡರು ಆದ ಶುಭಲಕ್ಷ್ಮಿ ಹಾಗೂ ರಾಜ್ಯದ ಹಲವಾರು ಜಿಲ್ಲೆಗಳಿಂದ ವಿಪ್ರ ಮುಖಂಡರು ಆಗಮಿಸಿದ್ರು. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ, ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.